ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾಧುರ್ಯಂ ಸರಾಸರಿ ಒಂದಿನ ಪಾದಬದ್ಧಂ ಲೋಕೇಶರ ಮೃತ್ಯುನಾಶಂ ದಾತಾರಮೇಶಂ ಯುಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದಿಪೇಶದಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೊಬ್ಬರು ನನಗೆ ಡಾಕ್ಟ್ರೇ ಮೈ ಕಡಿತಕ್ಕೆ ಮೈ ತುರಿಕೆಗೆ ಒಂದು ವಿಡಿಯೋ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಮೈ ಕಡಿತಕ್ಕೆ ಕಾರಣ ಏನು ಹಾಗೂ ಅದರ ಲಕ್ಷಣಗಳೇನು ಹಾಗೂ ಪರಿಹಾರ ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೈ ಕಡಿತ ಅಂತಂದರೆ ಕಡಿತ, ತುರಿಕೆ, ಇದಕ್ಕೇನಂತಾರೆ ಅಂತಂದರೆ ಆಯುರ್ವೇದದಲ್ಲಿ ಶೀತಪಿತ್ತ ಅಂತ ಕರೀತಾರೆ. ಇದನ್ನು ಅರ್ಟಿಕೇರಿಯಾ ಅನ್ಬೋದು, ಹೈವ್ಸ್ ಅಂತ ಹೇಳ್ತಾರೆ ಹಾಗೂ ದದ್ದು ಅಂತೆಲ್ಲ ಹೇಳ್ತಾರೆ. ಈ ಒಂದು ಮೈ ಕಡಿತಕ್ಕೆ ಪ್ರಮುಖವಾಗಿ ಕಾರಣ ಆಯುರ್ವೇದದಲ್ಲಿ ತಿಳಿಸಿರ್ತಕ್ಕಂತಹದ್ದು ವಿರುದ್ಧ ಆಹಾರ, ವಿಹಾರ ಹಾಗೂ ಮಾನಸಿಕ ಕಾರಣ. ಮೊದಲಿಗೆ ವಿರುದ್ಧ ಆಹಾರ. ನಮ್ಮ ಆಚಾರ್ಯರು ಸರ್ವೇ ರೋಗ ಅಪಿ ಮಂದಾಗ್ನೋ ಅಂತ ಹೇಳಿದ್ದಾರೆ. ಅಂದರೆ ಜಠರ ಅಗ್ನಿ ಎಲ್ಲ ಕಾಯಿಲೆಗಳಿಗೂ ಪ್ರಮುಖವಾದ ಒಂದು ಕಾರಣ ಅಂತಂದರೆ ಅಗ್ನಿಮಾಂದ್ಯ. ನಮ್ಮ ದೇಹದಲ್ಲಿ ಹೊಟ್ಟೆಯಲ್ಲಿ ಈ ಒಂದು ಜಠರ ಅಗ್ನಿ ಇರ್ತದೆ. ಆ ಅಗ್ನಿ ಮಾಂದ್ಯ ಆಗಿದ್ದಾಗ, ಅಂದರೆ ಕಮ್ಮಿ ಆಗಿದ್ದಾಗ ಎಲ್ಲ ರೋಗಗಳು ಉದ್ಭವ ಆಗ್ತದೆ. ಹಾಗಾಗಿ ಈ ಒಂದು ಆಹಾರದ ವಿಷಯಕ್ಕೆ ಬಂದರೆ ತುಂಬ ದಿನ ರೆಫ್ರಿಜಿರೇಟರ್ ಇಟ್ಟಿರತಕ್ಕಂತಹ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ, ಮೊಸರು, ಹಾಲಿನ ಪದಾರ್ಥಗಳಾದ ಮೊಸರು, ಚೀಸ್ ಹಾಗೂ ಈ ಪನ್ನೀರು, ಈ ಒಂದು ಪದಾರ್ಥಗಳನ್ನು ಹೆಚ್ಚು ಹೆಚ್ಚು ಸೇವನೆ ಮಾಡೋದ್ರಿಂದ, ರೆಫ್ರಿಜಿರೇಟರ್ ಇಟ್ಟಿರತಕ್ಕಂತಹ ಮೊಟ್ಟೆ, ಮೀನುಗಳನ್ನ ಸೇವನೆ ಮಾಡೋದ್ರಿಂದ ಈ ಒಂದು ವಿರುದ್ಧ ಆಹಾರ. ವಿರುದ್ಧ ಆಹಾರ ಅಂದರೆ ಒಂದು ಆಹಾರದ ಗುಣಧರ್ಮ ಇನ್ನೊಂದು ಆಹಾರದ ಗುಣಧರ್ಮಕ್ಕೂ ಬಹಳ ವ್ಯತ್ಯಾಸ ಇರ್ತದೆ. ಇದನ್ನು ನಾವು ಅದ್ರ ಬಗ್ಗೆ ಅರಿವಿಲ್ಲದೆ ನಾವು ಸೇವನೆ ಮಾಡೋದ್ರಿಂದ ನಮಗೆ ದೇಹದಲ್ಲಿ ಈ ಕಡಿತ, ಅಲರ್ಜಿ, ತುರಿಕೆ ಉಂಟಾಗ್ತದೆ. ಉದಾಹರಣೆಗೆ ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ, ಪ್ರಮುಖವಾಗಿ ಇವತ್ತಿನ ಒಂದು ಕಾಲದಲ್ಲಿ ಈ ಒಬೆಸಿಟಿ ಇರೋದ್ರಿಂದ ನಾವು ಸಣ್ಣ ಆಗಬೇಕು ಅಂತಂದ್ಬಿಟ್ಟು ಯಾರೋ ಹೇಳಿರ್ತಾರೆ ಅಂದ್ಬಿಟ್ಟು ಬಿಸಿನೀರಿಗೆ ಜೇನುತುಪ್ಪ ಹಾಕ್ಕೊಂಡು ಕುಡಿತಾರೆ. ಇದು ಶುದ್ಧ ತಪ್ಪು. ಹಾಗಾಗಿ ಬಿಸಿ ನೀರಿಗೂ ಜೇನುತುಪ್ಪಕ್ಕೂ ಗುಣಧರ್ಮ ವ್ಯತ್ಯಾಸ ಇರ್ತದೆ. ಹಾಗಾಗಿ ಬಿಸಿ ನೀರು ಹಾಗೂ ಜೇನುತುಪ್ಪ ವಿರುದ್ಧ ಆಹಾರ, ಜೇನುತುಪ್ಪ ಹಾಗೂ ತುಪ್ಪ ವಿರುದ್ಧ ಆಹಾರ, ಹಾಗೂ ಹುಳಿ ಇರ್ತಕ್ಕಂತಹ ಪದಾರ್ಥಗಳು, ಸಿಹಿ ಇರ್ತಕ್ಕಂತಹ ಪದಾರ್ಥಗಳು ವಿರುದ್ಧ ಆಹಾರ. ಒಂದ್ರದ್ದು ಗುಣಧರ್ಮ ಇನ್ನೊಂದು ಗುಣಧರ್ಮಕ್ಕೂ ವ್ಯತ್ಯಾಸ ಇರ್ತದೆ. ಹಾಲಿನ ಜೊತೆ ಹುಳಿ ಪದಾರ್ಥಗಳನ್ನ ಸೇವನೆ ಮಾಡಬಾರ್ದು. ಹಾಲಿನ ಜೊತೆ ಈ ಮ್ಯಾಂಗೋ ಮಿಲ್ಕ್ ಶೇಕ್ ಅಂತ ಕುಡಿತಾರೆ. ಹಾಲು ಮಧುರಸ ಪ್ರಧಾನ, ಅಂದರೆ ಸಿಹಿಯಾಗಿರ್ತದೆ, ಮಾವು ಹುಳಿ ಇರ್ತದೆ. ಆದರೆ ನೀವು ಮ್ಯಾಂಗೋ ಮಿಲ್ಕ್ ಶೇಕ್ ಕುಡಿದಾಗ ಏನಾಗ್ತದೆ ಅಂತಂದರೆ ಅದಕ್ಕೆ ಸಕ್ಕರೆ ಏಲಕ್ಕಿ ಎಲ್ಲ ಹಾಕಿರ್ತಾರೆ. ಆದರೆ ಅವಾಗ ನಿಮಗೆ ಗೊತ್ತಾಗೋದಿಲ್ಲ, ಬಾಯಿಗೆ ರುಚಿ ಹಿಡಿಸ್ತದೆ. ಮಾರನೇ ದಿನ ಅಲರ್ಜಿ, ಮೈ ಕೆರೆತ ಬರೋದು, ಈ ಒಂದು ಪ್ಯಾಚ್ ಪ್ಯಾಚ್ ಥರ ಆಗೋದು, ಈ ಬರೆ ಬಂದಂಗೆ ಆಗೋದು ಮೈ ಮೇಲೆ, ಆ ಥರ ಎಲ್ಲದು ಒಂದು ಕೆಂಪಿಗೆ ಆ ಥರದೊಂದು ಕಾಣಿಸ್ತದೆ. ಹಾಗೂ ಈ ಹಲಸಿನಣ್ಣು ತಿಂದ ತಕ್ಷಣ ಹಾಲು ಕುಡಿಯೋದ್ರಿಂದ, ಹಾಗೂ ಈ ಒಂದು ಮೊಸರು ಹಾಗೂ ಉದ್ದು ಏನು ಮಾಡ್ತಾರೆ, ಉದ್ದಿನ ವಡೆನ ಏನು ಮಾಡ್ತಾರೆ ಅಂತಂದರೆ ದಹಿ ವಡೆ ಅಂತಾರೆ. ಹಾಗಾಗಿ ಉದ್ದು ಮೊಸರು ವಿರುದ್ಧ ಆಹಾರ. ಈ ಒಂದು ಎಲ್ಲ ಆಹಾರ ಪದಾರ್ಥಗಳನ್ನು ಏನು ವಿರುದ್ಧ ಆಹಾರ ನಾನು ಹೇಳಿದ್ದೀನಿ, ಇದನ್ನು ಆದಷ್ಟು ನೀವು ಅವಾಯ್ಡ್ ಮಾಡಬೇಕು. ಆಹಾರದ ಜೊತೆಗೆ ಕೆಲವೊಂದು ಈ ಗೋಧಿ ಐಟಮ್ಗಳಲ್ಲಿ ಚಪಾತಿ ಈ ಥರದ್ದೆಲ್ಲ ನೀವು ತಿನ್ನಬೇಕಾದ್ರೆ ಅದರಲ್ಲಿ ಗ್ಲೂಟೆನ್ ಅಂತ ಒಂದು ಅಂಶ ಇರ್ತದೆ, ಇದು ಹಲವರಿಗೆ ಆಗೋದಿಲ್ಲ. ಹಾಗಾಗಿ ಇದನ್ನು ನೀವು ಆದಷ್ಟು ಯಾರಿಗೆ ಏನು ಆಗೋದಿಲ್ಲೋ ಅದನ್ನು ನೀವು ತಡಿಬೇಕಾಗ್ತದೆ. ಅದನ್ನು ನೀವು ಪಾಲನೆ ಮಾಡಿಕೊಂಡು ನೀವು ಆರೋಗ್ಯವನ್ನು ಕಾಪಾಡ್ಕೋಬೇಕು. ಹಾಗಾಗಿ ಈ ಆಹಾರದ ವಿಷಯ ಆದ ಮೇಲೆ ವಿರುದ್ಧ ವಿಹಾರ. ವಿಹಾರ ಏನಂತ ಹೇಳಿದ್ದಾರೆ ಅಂತಂದರೆ ಆಚಾರ್ಯರು ಶೀತ ಮಾರುತ ಸಂಸ್ಪರ್ಶಾತ್ ಪ್ರದುಷ್ಟೋ ಕಫಮಾರುತಃ ಪಿತ್ತೇನ ಸಹ ಸಂಭೂಯ ಬಹಿರಂತ ವಿಸರ್ಪತಃ ಅಂತ ಹೇಳಿದ್ದಾರೆ. ಈ ಒಂದು ಶ್ಲೋಕದ ಅರ್ಥ ಏನು ಅಂದರೆ, ಶೀತ ಮಾರುತ ಅಂತಂದರೆ ಏನು ಮಾಡ್ತಾರೆ ಅಂತಂದರೆ, ಥಂಡಿ ಗಾಳಿಗೆ ಹೋದಾಗ ನಮ್ಮ ದೇಹದಲ್ಲಿ ಶೀತ ಸಂಸ್ಪರ್ಶ ಆದಾಗ ಪ್ರದುಷ್ಟ ಕಫ ಮಾರುತ ಅಂತಂದರೆ ಕಫ ಹಾಗೂ ವಾಯು ದೇಹದಲ್ಲಿ ಹೆಚ್ಚಾಗ್ತದೆ. ಕಫ ವಾಯು ದೇಹದಲ್ಲಿ ಹೆಚ್ಚಾಗಿ ಪಿತ್ತನ ಉದ್ರೇಕ ಮಾಡಿ ಚರ್ಮದಲ್ಲಿ ಅಧಿಷ್ಠಾನ ಮಾಡಿಬಿಟ್ಟು ಚರ್ಮದಲ್ಲಿ ಕಡಿತ, ತುರಿಕೆ, ಗಂಧೆ ಬಂದಂಗಾಗೋದು, ಪಿತ್ತಗಂಧೆ ಬಂದಂಗಾಗೋದು, ಈ ಥರ ಒಂದು ಆಗ್ತದೆ. ಹಾಗಾಗಿ ವಿರುದ್ಧ ವಿಹಾರದಲ್ಲಿ ಈ ಒಂದು ಥಂಡಿಗೆ ಹೋಗೋ ಜಾಸ್ತಿ ಎಕ್ಸ್ಪೋಜರ್ ಆಗಬಾರ್ದು. ಹಾಗೂ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಬಿಸಿಲಿನಲ್ಲಿ ಸಿಕ್ಕಾಬಟ್ಟೆ ಕೆಲಸ ಮಾಡ್ಕೊಂಬಿಟ್ಟು ಬಂದ ತಕ್ಷಣವೇ ಏನು ಮಾಡ್ತಾರೆ, ತಣ್ಣೀರು ಕುಡಿತಾರೆ. ಇದು ವಿರುದ್ಧ ವಿಹಾರ. ಜಿಮ್ಮಿಗೆ ಹೋಗ್ಬಿಟ್ಟು ಮೈ ಶ್ರಮ ಮಾಡಿಬಿಟ್ಟು ಬೆವರು ಹರಿಯೋಂಗೆ ನಾವು ವ್ಯಾಯಾಮ ಮಾಡಿ ಬಂದ ತಕ್ಷಣವೇ ಸ್ನಾನ ಮಾಡ್ತಾರೆ ತಣ್ಣೀರಲ್ಲಿ, ಇದು ವಿರುದ್ಧ ವಿಹಾರ. ಹಾಗೂ ಈ ಒಂದು ಬಿಸಿಲಿನಿಂದ ಬಂದ ತಕ್ಷಣ ಶೀತ ಪದಾರ್ಥಗಳಾದ ಒಂದು ಐಸ್ ಕ್ರೀಮ್ ತಿನ್ನೋದು ಅದೆಲ್ಲ ಮಾಡ್ತಾರೆ, ಅದನ್ನು ನಿಲ್ಲಿಸಬೇಕು.
ಹಾಗೂ ಹಗಲೊತ್ತು ನಿದ್ದೆ ಮಾಡ್ತಾರೆ, ರಾತ್ರಿಯೆಲ್ಲ ಎದ್ದಿರ್ತಾರೆ, ಜಾಗರಣೆ ಮಾಡ್ತಾರೆ, ಇದನ್ನು ಅವಾಯ್ಡ್ ಮಾಡಬೇಕಾಗ್ತದೆ. ಹಾಗೂ ಈ ಒಂದು ಏನು ವಿಹಾರಗಳನ್ನ ಹೇಳಿದ್ದೀನಿ ನಾನು, ಇದರಲ್ಲಿ ನಮಗೆ ಗೊತ್ತಿಲ್ಲದೆ ನಾವು ತಪ್ಪು ಮಾಡಿಬಿಡ್ತೀವಿ. ಹಾಗೂ ತಣ್ಣೀರು ಶೀತ ಟೈಮಲ್ಲಿ ಅತಿಯಾದ ಶೀತ ಸೇವನೆ ಮಾಡೋದು, ಪಿತ್ತ ಒಂದು ಬಿಸಿಲಿನ ಟೈಮಲ್ಲಿ ಪಿತ್ತವರ್ಧಕ ಆಹಾರಗಳನ್ನ ಸೇವನೆ ಮಾಡೋದು, ಪ್ರಮುಖವಾಗಿ ಹುಳಿ, ಖಾರ ಈ ಥರ ಪದಾರ್ಥಗಳನ್ನ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಈ ಒಂದು ವಿಹಾರದಲ್ಲಿ, ಆಹಾರದಲ್ಲಿ, ವಿಹಾರದಲ್ಲಿ ವ್ಯತ್ಯಯ ಆಗೋದ್ರಿಂದ ಮೈ ಕಡಿತ, ಕಜ್ಜಿ ಬರ್ತದೆ. ಇದರ ಜೊತೆಗೆ ಪ್ರಮುಖವಾಗಿ ವೇಗಧಾರಣ ಅಂತಂದರೆ ಸ್ವಾಭಾವಿಕ ಕ್ರಿಯೆಗಳಾದ ಮಲ ಮೂತ್ರ ವಿಸರ್ಜನೆ ಮಾಡೋದು, ಅಧೋವಾಯು, ಹೀಗೆ ವಾಮಿಟಿಂಗ್, ಪ್ರತಿಯೊಂದು ಆ ಥರದನ್ನು ಈ ವಾಂತಿ ಬಂದಂಗೆ ಆಗದೆ ಅಂತ ಹೇಳ್ತಾರೆ, ಕಣ್ಣೀರು, ಈ ಸ್ವಾಭಾವಿಕ ಕ್ರಿಯೆಗಳನ್ನು ಒತ್ತಾಯಪೂರ್ವಕವಾಗಿ ಎಲ್ಲೋ ಸಭೆ ಸಮಾರಂಭದಲ್ಲಿರ್ತೀರಿ, ಅಧೋವಾಯು ನಿಮಗೆ ಬರ್ತಾ ಇರ್ತದೆ, ಒತ್ತಾಯ ಏನು ಅನ್ಕೋತಾರೋ ಅಂತ ನಾಚಿಕೆಯಲ್ಲಿ ನೀವು ತಡೆ ಹಿಡಿಯೋದ್ರಿಂದ, ಮಲಮೂತ್ರ ವಿಸರ್ಜನೆ ಆಗೋದನ್ನು ತಡೆ ಹಿಡಿಯೋದ್ರಿಂದ, ಎಲ್ಲೋ ಟ್ರಾವೆಲ್ ಮಾಡ್ತಾ ಇರ್ತೀರ, ಬಸ್ಸಲ್ಲೋ ಎಲ್ಲೋ ಟ್ರಾವೆಲ್ ಮಾಡ್ತಿರ್ತೀರ, ನಾವು ಹೇಳಬೇಕಾಗತ್ತೆ ಅಂತ ಒತ್ತಾಯಪೂರ್ವಕವಾಗಿ ತಡೀತಾರೆ ಮಲಮೂತ್ರ ವಿಸರ್ಜನೆಯನ್ನು. ಇದರಿಂದ ಮೈ ಕಡಿತ ಬರ್ತಕ್ಕಂತಹ ಒಂದು ಸಂಭವಗಳು ಹೆಚ್ಚು. ಈ ಮೈ ಕಡಿತ ಬರೋದಕ್ಕೆ ಪ್ರಮುಖವಾಗಿ ನಮ್ಮ ದೇಹದಲ್ಲಿ ಲಿವರು ವೀಕ್ ಆಗಿರ್ತದೆ. ನಮ್ಮ ರಕ್ತದಲ್ಲಿ ಇಸಿನೋಫಿಲ್ ಅಂತ ಒಂದು ಅಂಶ ಏರುಪೇರಾಗಿದ್ದಾಗ ಈ ಒಂದು ಮೈ ಕಡಿತ ಬರೋದು, ರ್ಯಾಷಸ್ ಆಗೋದು, ಹೈವ್ಸ್ ಅಂತ ಬರೆ ಬಂದಂಗೆ ಆಗೋದು, ಈ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ಕೊಡ್ತದೆ. ಇದಕ್ಕೆ ಯಾವ ರೀತಿ ಒಂದು ಟೆಸ್ಟ್ ಮಾಡಿಸ್ಬೇಕು ಅಂತಂದರೆ ಹಲವಾರು ಟೆಸ್ಟ್ಗಳಿದೆ. ಇದರಲ್ಲಿ ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ ಇದೆ, ಪ್ಯಾಚ್ ಟೆಸ್ಟ್ ಅಂತ ಇದೆ. ಇವೆಲ್ಲದೂ ಒಂದು ಮಾಡೋದ್ರಿಂದ ನಿಮಗೆ ಯಾವುದರಿಂದ ಅಲರ್ಜಿ, ಯಾವುದೋ ಒಂದು ಗಿಡಗಳಿಂದನೋ ಯಾವುದೋ ಒಂದು ಪದಾರ್ಥಗಳಿಂದನೋ ಆಹಾರದಿಂದನೋ ಯಾವುದರಿಂದ ನಿಮಗೆ ಅಲರ್ಜಿ ಆಗಿದೆ ಅನ್ನೋದನ್ನು ನೀವು ಕಂಡ್ಕೋಬಹುದು. ಇದಕ್ಕೆ ಪರಿಹಾರ ಏನು ಮಾಡಬೇಕು ಅಂತಂದರೆ ಪ್ರಮುಖವಾಗಿ ಈ ಒಂದು ನಿಧಾನ ಅಂದರೆ ಕಾರಣ, ಈ ಕಾರಣ ಯಾವುದು ಕಾರಣಗಳಿಂದ ಬಂದಿದೆ ಆ ಕಾರಣವನ್ನು ನಿಧಾನ ಪರಿವರ್ಜನ ಅಂದರೆ ಪ್ರಮುಖವಾಗಿ ಮೊಟ್ಟ ಮೊದಲಿಗೆ ಆಚಾರ್ಯರು ಹೇಳಿರೋದು ನಿಧಾನ ಪರಿವರ್ಜನ. ಯಾವ ಕಾರಣದಿಂದ ಬಂದಿದೆ ಅದನ್ನು ನಾವು ತ್ಯಜಿಸಬೇಕಾಗ್ತದೆ. ಆಹಾರ ಇರ್ಬೋದು, ವಿಹಾರ ಇರ್ಬೋದು. ಹಾಗಾಗಿ ಈ ಥಂಡಿಗಾಲದಲ್ಲಿ ಬಂದ ತಕ್ಷಣ ಬಿಸಿ ಬಿಸಿ ನೀರು ಸ್ನಾನ ಮಾಡ್ತಾರೆ, ಬೇಸಿಗೆಗಾಲದಲ್ಲಿ ಕೆಲಸ ಮಾಡಿ ಬಂದ ತಕ್ಷಣ ತಣ್ಣೀರಲ್ಲಿ ಸ್ನಾನ ಮಾಡ್ತಾರೆ. ಈಗೇನು ನಾನು ಹೇಳಿದ್ದೀನಿ ಕೆಲವೊಂದು ಆಹಾರ ಹಾಗೂ ವಿಹಾರಗಳನ್ನ, ಇದನ್ನು ನೀವು ತಡಿಬೇಕಾಗ್ತದೆ, ಮಾಡಬಾರ್ದು. ಹಾಗೂ ಕೆಲವೊಂದು ಲೇಪನಗಳು ಅಂತಂದರೆ ಶ್ರೀಗಂಧನ ಚೆನ್ನಾಗಿ ತೇದ್ಬಿಟ್ಟು ನಿಂಬೆ ರಸ ಜೊತೆ ಮಿಶ್ರಣ ಮಾಡಿಬಿಟ್ಟು ಲೇಪನ ಮಾಡೋದ್ರಿಂದ, ಹಾಗೂ ಪಪ್ಪಾಯಿ ಹಣ್ಣನ್ನು ಅದರ ಬೀಜಗಳನ್ನ ಜಜ್ಜಿಬಿಟ್ಟು ಕಡ್ತಾ ಇರೋ ಜಾಗಕ್ಕೆ ಲೇಪನ ಮಾಡೋದ್ರಿಂದ, ಹಾಗೂ ತೆಂಗಿನೆಣ್ಣೆ ಹಾಗೂ ನಿಂಬೆ ರಸ ಎರಡನ್ನೂ ಮಿಶ್ರಣ ಮಾಡಿ ಲೇಪನ ಮಾಡೋದ್ರಿಂದ, ಹಾಗೂ ಪ್ರಮುಖವಾಗಿ ಈ ಲೋಳೆ ಸರ ಅಂತ ಹೇಳ್ತಾರೆ, ಕುಮಾರಿ ಅಂತ ಹೇಳ್ತಾರೆ, ಲೋಳೆ ಸರನ ತಿರುಳನ್ನು ತೆಗೆದು ಅದಕ್ಕೆ ಒಂದು ಚಮಚ ಅರಿಶಿಣ ಹಾಕಿ ಪಚ್ಚಕರ್ಪೂರ ಮಿಕ್ಸ್ ಮಾಡಿಬಿಟ್ಟು ಅದು ಲೋಳೆ ಲೋಳೆ ಥರ ಇರ್ತದೆ, ಅದನ್ನು ಯಾವ ಕಡ್ತಾ ಇರೋ ಜಾಗಕ್ಕೆ ಒಂದು ಲೇಪನ ಮಾಡೋದ್ರಿಂದ, ಹಾಗೂ ಕೊಬ್ಬರಿ ಎಣ್ಣೆ ಜೊತೆ ಅರಿಶಿಣ ಮಿಶ್ರಣ ಮಾಡಿ ಲೇಪನ ಮಾಡೋದ್ರಿಂದ ಈ ಮೈ ಕಡಿತ ಅಲರ್ಜಿಯನ್ನು ತಡಿಬಹುದು. ಈಗ ಇಂಟರ್ನಲ್ಲಿ ಅಂತಂದರೆ ಏನು ಸೇವನೆ ಮಾಡೋದ್ರಿಂದ ನಾವು ಈ ಮೈ ಕಡಿತ, ಅಲರ್ಜಿ, ಅರ್ಟಿಕೇರಿಯಾ, ಹೈವ್ಸ್ ಅಂತ ಹೇಳ್ತಾರೆ, ಅದನ್ನು ಕಂಟ್ರೋಲ್ ಮಾಡ್ಬೋದು ಅಂತಂದರೆ ಪ್ರಮುಖವಾಗಿ ಹೆಚ್ಚು ನೀರು ಕುಡಿಬೇಕಾಗ್ತದೆ. ಹಾಲಿಗೆ ಒಂದು 200 ml ಹಾಲಿಗೆ ಒಂದು 50 ಇಲ್ಲ 100 ml ಸ್ವಲ್ಪ ನೀರನ್ನು ಬೆರೆಸ್ಬಿಟ್ಟು ನೀರು ಹಾಲು ಥರ ಇರೋದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಹಾಗೂ ಸ್ವಲ್ಪ ಅರಿಶಿಣ ಎರಡು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಈ ಒಂದು ಅಲರ್ಜಿ ಕಡಿತ ನಿವಾರಣೆ ಆಗ್ತದೆ. ಹಾಗೂ ಈ ದೊಡ್ಡ ಪತ್ರೆ ಅಂತ ಸಿಗ್ತದೆ, ಆ ದೊಡ್ಡ ಪತ್ರೆಯ ಎರಡು ಎಲೆಗೆ ಸ್ವಲ್ಪ ಕಲ್ಲುಪ್ಪು ಹಾಗೂ ಸ್ವಲ್ಪ ಒಂದು ಚಿಟಿಕೆ ಅರಿಶಿಣ ಹಾಕ್ಕೊಂಡು ಬಾಯಲ್ಲಿ ಜಗಿಯೋದ್ರಿಂದ, ಅಗದು ತಿನ್ನೋದ್ರಿಂದ ಈ ಒಂದು ಮೈ ಕಡಿತ ಎಲ್ಲದು ನಿವಾರಣೆ ಆಗ್ತದೆ. ಹಾಗಾಗಿ ನಾನಿವತ್ತು ಏನು ಹೇಳಿದ್ದೀನಿ, ಈ ಒಂದು ಕಜ್ಜಿ ಅಂದರೆ ಈ ಒಂದು ಕಡಿತ, ಅರ್ಟಿಕೇರಿಯಾ ಅಥವಾ ಹೈವ್ಸ್ ಅಂತ ಹೇಳ್ತಾರೆ, ಈ ಒಂದು ಕಾಯಿಲೆಗೆ ಯಾವ ರೀತಿ ಕಾರಣ ಇದೆ, ಅದರಲ್ಲಿ ಏನು ಥರ ಕಾಣಿಸ್ಕೊಳ್ತದೆ, ಅದಕ್ಕೆ ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ ಗೊತ್ತಿಲ್ಲದಂಗೆ ಅದನ್ನು ಫಸ್ಟು ನಾವು ತಡಿಬೇಕು. ತದನಂತರ ನಾನು ಹೇಳಿರ್ತಕ್ಕಂತಹ ಔಷಧಿಗಳನ್ನ ಸೂಕ್ತ ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸಿ ತೋರಿಸ್ಕೊಂಡು ಏನು ಅಂತ ಆಮೇಲಿಂದ ನೀವು ನಿಮ್ಮ ಕಾಯಿಲೆಗಳ ಬಗ್ಗೆ ಮಾಹಿತಿ ತಗೊಂಡು ನಿವಾರಣೆ ಮಾಡ್ಕೋಬೇಕು ಅಂತ ಹೇಳಿ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.